ಉದ್ಘಾಟನೆ ಮಾಡಿದೀವಿ, ಸಾವಿರಾರು ಕೋಟಿ ಹಣನ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದ್ರು. ಅದರಲ್ಲಿ ಎಷ್ಟೋ ಕೆಲಸಗಳು ಒಂದು 60ರಿಂದ 70% ಹಿಂದಿನ ಸರ್ಕಾರದಿಂದ ಮಾಡಿದಂಥ ಕೆಲಸಗಳು ಉದ್ಘಾಟನೆ ಆಗಿತ್ತು. ನಾವು ಅದಕ್ಕೆ ವಿವಿಧ ಕಾಮಗಾರಿ ಹೇಳಬೇಡ್ರಿ, ಡಿಟೇಲ್ ಕೊಡಿ ಅಂತ ನಾವು ಮುಂಚಿತವಾಗಿ ಹೇಳಿದ್ವಿ. ಉಸ್ತುವಾರಿ ಮಂತ್ರಿಗಳು ಅದು ಕರೆಕ್ಟಾಗಿ ಕೊಡಲಿಲ್ಲ. ಅದ್ರ ಬಗ್ಗೆ ನಾನು ಪತ್ರಿಕಾಗೋಷ್ಠಿನೂ ಮಾಡಿದ್ದೆ, ತಾವು ನೋಡಿರ್ಬೋದು. ಮತ್ತು ವಿಶೇಷವಾಗಿ ಇವತ್ತು ಸೇಡಂ ನಗರದಲ್ಲಿದ್ದಂಥ ಯುವಕರು ಇವತ್ತು ಉದ್ಯೋಗ ಇಲ್ಲಾರ್ದೆ ಪರದಾಡ್ತಾ ಇದ್ದಾರೆ. ಏನು ಮಾಡ್ತಾಯಿದ್ದೀರಿ ಅಂತೇಳಿ ಎಲ್ಲ ಯುವಕರಿಗೆ ನೀವು ನೋಡ್ರಿ, BCom BSc ಮಾಡಿದಂಥ ಒಳ್ಳೆ ಯುವಕರು ಇವತ್ತು ಸುಮ್ಮನೆ ಪಾಪ ಕಾಲಹರಣ ಮಾಡಿ ಬೇರೆ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ತೊಡಗ್ತಾ ಇದ್ದಾರೆ. ಬೇರೆ ಬೇರೆ ಚಟಗಳಿಗೆ ಅವರು ಸೀಮಿತ ಆಗ್ತಾ ಇದ್ದಾರೆ. ಮನ್ಯಾಗ ಹೋದೆ ಅಂದ್ರೆ ಬೈಸ್ಕೋಬೇಕಾಗ್ತದೆ ಅಂತೇಳಿ ಕದ್ದಿ ರೇತಿ ಹೊಡೆಯಂಥ ದಂಧ ಇವತ್ತು ನೋಡ್ತಾ ಇದ್ದೀನಿ. ಟ್ರ್ಯಾಕ್ಟರ್ ಮೂಲಕ ಅನೇಕ ಜನರು ಇವತ್ತು ಒಳ್ಳೆ ವಿದ್ಯಾವಂತರು, ಅವಿದ್ಯಾವಂತರಲ್ಲ ವಿದ್ಯಾವಂತರು ಇವತ್ತು ಕೆಲಸ ಇಲ್ಲದ ಕಾರಣಕ್ಕಾಗಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ಕೈ ಹಾಕ್ತಾ ಇದ್ದಾರೆ. ಇದಕ್ಕನ ಇವತ್ತು 4 ಬಾರಿ ಗೆದ್ದು 2 ಸಲ ಸಚಿವರಾಗಿರಿ ಅಂತ ನಾನು ಮಾನ್ಯ ಮಂತ್ರಿಗಳಿಗೆ, ಇಲ್ಲಿನ ಶಾಸಕರಿಗೆ ಕೇಳಕ್ಕೆ ಬಯಸ್ತಾ ಇದ್ದೀನಿ. ಒಂದು ಇವತ್ತು ಸುಲೇಪೇಟ್ ಗ್ರಾಮದಲ್ಲಿ ನೋಡ್ತಾ ಇದ್ದೀವಿ, ಹೆಲ್ತ್ ಸೆಕ್ಟರ್ ಯಾವ ಮಟ್ಟಿಗಿದೆ ಅಂದರೆ ಇಲ್ಲಿವರೆಗೂ ಒಬ್ಬ ವೈದ್ಯಕೀಯ ಶಿಕ್ಷಣ ಮಂತ್ರಿಯಾಗಿ CHC centre upgradation ಇಲ್ಲಿವರೆಗೆ ಆಗಿಲ್ಲ. ಒಂದೆರಡು ಆ್ಯಂಬುಲೆನ್ಸ್ನು ಕೂಡ ಇಲ್ಲಿ ಏನಾದರೂ ತುರ್ತು ಯಾರಿಗಾದ್ರೂ ಏನಾದರೂ ಆದರೆ ಒಂದು ಸಟ್ ಇಮಿಡಿಯೇಟಾಗಿ ಎಲ್ಲಾದರೂ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಒಂದು ಆ್ಯಂಬುಲೆನ್ಸ್ ಫೆಸಿಲಿಟೀಸ್ ಕೂಡ ಈ ಸುಲೇಪೇಟ್ ಇಂಥ ದೊಡ್ಡ ನಗರ ಇದೆ. ಇವತ್ತು ಚಿಂಚೋಳಿ ತಾಲೂಕಾದರೂ ಕೂಡ ಇವತ್ತು ಹೆಚ್ಚಿನ ರೂಪದಲ್ಲಿ ಇವತ್ತು ವ್ಯಾಪಾರಸ್ಥರು ಬರ್ತಾರೆ ಇಲ್ಲಿ ಬೇರೆ ಬೇರೆ ಗ್ರಾಮಗಳಿಂದ. ಇದೊಂದು ಹೋಲ್ಸೇಲ್ ಥರ ಒಂದು ದೊಡ್ಡ ವ್ಯಾಪಾರ ಸೆಂಟರ್ ಇದೆ. ಇವರಿಗಾಗಿ ಏನು ಮಾಡಿದ್ದಾರೆ ಅಂತೇಳಿ ಇವತ್ತು ಇಲ್ಲಿ ಮೇಲ್ಮಟ್ಟಿಗೆ ಏನು ಡೆವಲಪ್ಮೆಂಟು ಕೂಡ ಕಾಣ್ತಾ ಇಲ್ಲ. ಇವತ್ತು ಏನು ಕಾರ್ಮಿಕರಿಗೆ ಇವತ್ತು ನಮ್ಮ ಏನು ಕಾರ್ಖಾನೆಗಳು ಇವತ್ತು ಇಲ್ಲೇ ಭಾಗದಲ್ಲಿ 3 ಕಾರ್ಖಾನೆಗಳಿವೆ. ಇವತ್ತು ಒಂದು ಶುಗರ್ ಫ್ಯಾಕ್ಟ್ರಿ ಅಂತ ಹಿಡಿದ್ರೆ ಈ ಭಾಗದಲ್ಲೇ ಇವತ್ತು 3 ಕಾರ್ಖಾನೆಗಳು ಚಿಂಚೋಳಿ ವ್ಯಾಪ್ತಿಯಲ್ಲಿ ಬರ್ತೇವೆ. ಇಲ್ಲಿ ಸುತ್ತಮುತ್ತ ಬರೋಂಥ ಎಲ್ಲ ಹಳ್ಳಿಗಳು ನೀವು ಜಸ್ಟ್ ಒಂದು ಸಮೀಕ್ಷೆ ಮಾಡಿ ನೋಡಿ, ಯಾರಿಗೂ ಕೂಡ ಒಂದು 5% ಕೂಡ ಉದ್ಯೋಗ ಈ ಕಾರ್ಖಾನೆಗಳಲ್ಲಿ ಇಲ್ಲ. ಇದ್ದರೂ ಕೂಡ ಜಾಡ ಹೊಡೆಯಂಥ ಕೆಲಸಗಳು ಮಾತ್ರ ಕೊಡ್ತಾರೆ. ಡಿ ಗ್ರೂಪು ವಿದ್ಯಾವಂತರಿಗೆ ಮಾತ್ರ ಬೇರೆ ಕಡೆನೇ ಹೋಗ್ಬೇಕು, ಅವ್ರು ಮತ್ತೆ ಹೈದರಾಬಾದಾರೆ ಹೋಗ್ಬೇಕು, ಬಾಂಬೆಗಾರ ಹೋಗ್ಬೇಕು, ಪುಣಾಗಾರ ಹೋಗ್ಬೇಕು, ಇಲ್ಲಾಂದ್ರೆ ಬೆಂಗಳೂರಲ್ಲೇ ಹೋಗ್ಬೇಕು. ಮತ್ತು ಕೌಶಲ್ಯ ಅಭಿವೃದ್ಧಿ ಸಚಿವರಾಗಿ ನೀವು ಏನು ಮಾಡ್ತಾಯಿದ್ರಿ? ಜಾಬ್ ಮೇಳ ಮಾಡಿದೀನಿ ಅಂತೇಳಿ ಕಾಟಾಚಾರಕ್ಕೆ ಮಾಡಿದಿರಿ. ಯಾರು ಎಷ್ಟು ಮಂದಿಗೆ ಜಾಬ್ ಇಲ್ಲಿನವ್ರಿಗೆ ಕೊಟ್ಟಿದ್ದಾರಪ್ಪ ಅಂದ್ರೆ ಒಂದು ಸ್ವಲ್ಪ ಸ್ಪಷ್ಟೀಕರಣ ಕೊಡು ಅಂತ ಹೇಳ್ಬೇಕು. ಎಲ್ಲರೂ ವಾಪಸ್ ಬಂದಿದ್ದಾರೆ. ಸುಮ್ಮನೆ ಕಾಟಾಚಾರಕ್ಕಾಗಿ ಇವತ್ತು ಉದ್ಯೋಗ ಮೇಳ ಮಾಡೋದು, ಸುಮ್ಮನೆ ಉದ್ಘಾಟನೆ ಮಾಡೋದು, ಮತ್ತು ಬಾಕಿ ಸಮಯ ಪೂರ ಸಂಪೂರ್ಣವಾಗಿ ಇವರು ಎಲ್ಲಿರ್ತಾರೆ? ಕೇವಲ ಬೆಂಗಳೂರಲ್ಲಿ ಇರ್ತಾರೆ. ಇಲ್ಲಿ ಕಾರ್ಯಕ್ರಮಗಳಿಗೆ ಮಾತ್ರ ಬರ್ತಾರೆ.
ಇವತ್ತು ಏನಾಗ್ತಾ ಇದೆ, ಇವತ್ತು KRDL ಮುಖಾಂತರ, ಲ್ಯಾಂಡ್ ಆರ್ಮಿ ಮುಖಾಂತರ ಇವತ್ತು ಏನು KKRDB ಅನುದಾನ ಇವತ್ತು ಯಾವ ಮಟ್ಟಿಗೆ ದುರುಪಯೋಗ ಆಗ್ತಾ ಇದೆ ಅಂಬೋದು ತಮಗೆಲ್ಲರಿಗೂ ಗೊತ್ತಿರಲಿ. ಒಂದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಟೀಮ್ನು ಕೂಡ ಇಲ್ಲಿಲ್ಲ. ಎಲ್ಲ ಕಳಪೆ ಕಾಮಗಾರಿ ಅವರವರ ಕಾರ್ಯಕರ್ತರುಗಳಿಗೆ ಕೊಡೋದು, ಇಲ್ಲ ಆದರೆ ಅವರು ಯಾರು ಕಮಿಷನ್ ಕೊಡ್ತಾರೋ ಹೊರಗಿನವ್ರಿಗೆ ಕೊಡೋದು ಟೆಂಡರ್ಗಳು ಮಾಡಿ. ಈ ದಂಧೆಗೆ ಇವತ್ತು ಮಾನ್ಯ ಮಂತ್ರಿಗಳಿದ್ದೀರಂದರೆ ನಿಮ್ಗೆ ಹೇಳೋರು ಕೇಳೋರು ಯಾರೂ ಇಲ್ವಾ ಎಂಬುದೊಂದು ಪ್ರಶ್ನೆ. ಇವತ್ತು ನಾನು ಜನತಾದಳ ಪಕ್ಷದ ಜಿಲ್ಲಾಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ಹಲವಾರು ಪತ್ರಿಕಾಗೋಷ್ಠಿಯಲ್ಲೂ ಕೂಡ ನಾನು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದೀನಿ. ಜಿಲ್ಲಾಧಿಕಾರಿಗಳೇನೇ ಹೇಳಿದ್ರು 165 ಕೋಟಿ ಸ್ಯಾಂಡ್ ಮಾಫಿಯಲ್ಲಿ ಹಗರಣ ಆಗಿದೆ ಅಂತ ಹೇಳ್ತಾರೆ. ಯಾರು? ಜಿಲ್ಲಾಧಿಕಾರಿ. ಒಂದು ತಂಡ ಬಂದು ಸರ್ವೆ ಮಾಡಿದೆ, ಇಷ್ಟೊಂದು 165 ಕೋಟಿ ಹಾನಿಯಾಗಿದೆ ಅಂತ ಜಿಲ್ಲಾಧಿಕಾರಿಗಳು ಹೇಳ್ತೀರಿ. ಯಾವ ಮತಕ್ಷೇತ್ರಗಳೆಲ್ಲ ಅದು ಕಳ್ಳತನ ಆಗಿದೆ ಅಂದರೆ ಎರಡೂ ಮಂತ್ರಿಗಳಿದ್ದಂಥ ಮತಕ್ಷೇತ್ರಗಳು, ಚಿತ್ತಾಪುರ್ ಉಸ್ತುವಾರಿ ಸಚಿವರ ಕ್ಷೇತ್ರ ಮತ್ತು ಇನ್ನೊಬ್ಬ ರಾಯಚೂರು ಉಸ್ತುವಾರಿ ಮತ್ತು ವೈದ್ಯಕೀಯ ಶಿಕ್ಷಣ ಮಂತ್ರಿ ಸೇಡಂ ನಗರ. ಅಂದರೆ ಕಲಬುರಗಿ ಜಿಲ್ಲೆಯಲ್ಲಿ ಇಬ್ಬರು ಮಂತ್ರಿಗಳ ಮತಕ್ಷೇತ್ರದಲ್ಲಿ 165 ಕೋಟಿ ಏನು ಹಗರಣ ಆಗಿದೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವ್ರು ಹೇಳ್ತೀರಿ. ಮತ್ತು ಒಂದು ಅರೆಸ್ಟ್ನೂ ಆಗಲ್ಲ, ಒಂದು ಕೇಸ್ನೂ ಆಗಲ್ಲ. ಯಾಕೆ ಇದ್ರ ಬಗ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ? ಜನರ ಆಸ್ತಿ, ಜನರ ಸಂಪತ್ತ ಇವತ್ತು ಯಾವ ಥರ ಲೂಟಿ ಹಾಡಗಲೇ ಮಾಡ್ತಾ ಇದ್ದೀರ ಅಂಬೋದು ಇವತ್ತು ಜನರ ಮುಂದೆ ತಾವು ಮಾಧ್ಯಮದವರು ತೋರಿಸ್ಬೇಕಂತ ನಾನು ಹೇಳೋದು ಬಯಸ್ತೇನೆ. ಇವತ್ತು ಸುಲೇಪೇಟದಲ್ಲಿ ನೋಡಿದ್ರಿ ನೀವು, ಎಷ್ಟೊಂದು ವ್ಯಾಪಾರಸ್ಥರು ಬೇರೆ ಅನೇಕ ಗ್ರಾಮಗಳಿಂದ ಬರ್ತಾರೆ. ಇವತ್ತು ಅವ್ರಿಗೆ ಒಂದು ಶೌಚಾಲಯ ಕೂಡ ಇಲ್ಲ ಎಲ್ಲಿ ಕೂಡ. ಎಲ್ಲಾದರೂ ಪಾಪ ಮಹಿಳೆಯರು ಬಂದರು ಮಾರ್ಕೆಟ್ ಯಾರ್ಡಲ್ಲಿ ನಾನು ಇಲ್ಲೆಲ್ಲ ಪಾದಯಾತ್ರೆ ಮಾಡಿದ್ದೀನಿ, ನಾನು ನೋಡಿದ್ದೀನಿ ಎಲ್ಲ ಸಲ, ಸುಮಾರು ಸಲ ಬಂದು ನಾನು ಎಲೆಕ್ಷನ್ ಚುನಾವಣೆಯಲ್ಲಿ ನೋಡಿದ್ದೀನಿ. ಒಂದು ಸ್ವಚ್ಛವಾದಂಥ ಒಂದು ಶೌಚಾಲಯ ಇಲ್ಲ ಇಂಥ ದೊಡ್ಡ ಊರಲ್ಲಿ. ಮುಂದಿನ ದಿನಮಾನದಲ್ಲಿ ಇದು ಪಟ್ಟಣ ಪಂಚಾಯತ್ ಆಗಲಿದೆ ಈ ಗ್ರಾಮ. ಇಂಥ ಒಂದು ದೊಡ್ಡ ಊರಿಗೆ ಇವತ್ತು ಇಷ್ಟು ನಿರ್ಲಕ್ಷ್ಯತೆಯಿಂದ ಇವರು ಮಾಡಿದ್ರೆ ನಾಳೆ ಇಲ್ಲಿದ್ದಂಥ ಯುವಕರ ಭವಿಷ್ಯನೂ ಮತ್ತು ಇಲ್ಲಿ ನಾಡಿನ ಸಂಪತ್ತನ್ನು ಹಾಡಗಲೇ ಲೂಟಿ ಮಾಡಿದ್ರೆ ಇವತ್ತು ಇಲ್ಲಿದ್ದಂಥ ಕಾರ್ಖಾನೆಗಳು ಕೂಡ ಇವತ್ತು ನಮ್ಮ ಯುವಕರಿಗೆ ಉದ್ಯೋಗ ಸಿಗಲ್ಲ ಅಂದರೆ ಎದಕ್ಕೆ ಬೇಕು ಇವು ಕಾರ್ಖಾನೆಗಳು ನಮ್ಮ ವ್ಯಾಪ್ತಿಯಲ್ಲಿ? ಏನು ಧೂಳು ತಿನ್ನಕ್ಕ, ಪೊಲ್ಯೂಷನ್ ಎಬ್ಸಕ್ಕ? CSR fund ನೋಡ್ತಾ ಇದ್ರೆ ನೀವು ಎಲ್ಲಿ ಬಳಕೆ ಆಗ್ತಾಯಿದೆ? ಒಂದಾದ್ರೂ ಇಲ್ಲಿ ಗಾರ್ಡನ್ ಇದೆಯಾ? ಒಂದಾದ್ರೂ ಪ್ಲಾಂಟೇಶನ್ ಮಾಡಿದ್ದವ್ರದ್ದು ವಿಡಿಯೋಗಳಿದಾವ? ನೀರಾವರಿ ಕುಡಿಯೋ ಸ್ವಚ್ಛ ನೀರಿನ ವ್ಯವಸ್ಥೆ ಯಾರಿಗಾದ್ರೂ ಮಾಡಿದಾರ ಇಲ್ಲಿ? ಮತ್ತೆ ಯಾವ ಥರ ಬದುಕ್ತಾ ಇದ್ದಾರೆ ಜನ ಅಂದ್ರೆ ಯಾರು ಪ್ರಶ್ನೆ ಕೇಳ್ಬಿಡದ ಇವರಿಗೆ? 4 ಸಲ ನೀವು ಗೆದ್ದು 2 ಸಲ ಮಂತ್ರಿ ಆಗಿದ್ದು ಇದಕ್ಕ ನೀವು? ಇವತ್ತು ಯುವಕರು ಎಷ್ಟೊಂದು ಪಾಪ ಭಕ್ತವರು ಏನು ಹೊಲಗಳಿಗೆ ಹೋಗಿ ಕೆಲಸ ಮಾಡ್ಬೇಕಾ? ಅವರು ಗ್ರಾಮಗಳು ಇಲ್ಲಿದ್ದರೆ ಬೇರೆ ಬೇರೆ ಗ್ರಾಮಗಳಿಗೆ ಹೋಗಿ ಇವತ್ತು ಪಾಪ ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಯುವಕರು, ಇವತ್ತು ವಿದ್ಯಾವಂತರ ಯುವಕರು. ಈ ಪರಿಸ್ಥಿತಿಗೆ ತರಕ್ಕೆ ತಾವು ಕಾರಣೀಭೂತರು ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ 4 ಸಲ ನಿಮಗೆ ಈ ಮತಕ್ಷೇತ್ರದವರು ಆರಿಸಿ ತಂದಿದ್ದಾರೆ.
ನಿಮ್ಮ ಮನೆ ತುಂಬ್ಕೋತಾ ಇದ್ರಿ ನೀವು, ಬೇರೆ ಮನೆ ಯಾರ್ದು ಇಲ್ಲ. ಈ ರಾಯಚೂರು ಉಸ್ತುವಾರಿ ಮಂತ್ರಿ ಆಗ್ತಾರೆ, ಅಲ್ಲಿ ನಮ್ಮ ಪಕ್ಷದ ಶಾಸಕಿ ಕರಿಯಮ್ಮ ಮೇಡಮ್ ಅವರು, ಅವರಿಗೆ ಇವತ್ತು ಮನೆಗೆ ಬಂದ ಕಿಶ ಗುಂಡಾಗಳು ಬಂದು ಅವ್ರಿಗೆ ಹೆದರಿಕೆ ಆಗ್ತಾರೆ. ಒಬ್ಬ ಶಾಸಕಿ ಯಾರೋ ಸ್ಯಾಂಡ್ ಮಾಫಿಯಾದವರು, ಮಾನ್ಯ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಡಲ್ಲ. ನಾಚಿಕೆ ಆಗ್ಬೇಕಿಂತ ಮಂತ್ರಿ, ಉಸ್ತುವಾರಿ ಮಂತ್ರಿಗಳು ನೀವು ಅದು ಇರ್ಲಿಕ್ಕೆ ಲಾಯಕ. ನೀವು ಹಾಡು ಹಗಲಲ್ಲಿ ಕ್ಲಬ್ ದಂಧೆ ನಡೆಸ್ತಾ ಇದ್ದೀರಿ, ಎಲ್ಲ ಜಗತ್ ಜಾರಿ ಇದೆ. ಎಲ್ಲಿ? ರಾಯಚೂರು ಜಿಲ್ಲೆಯಲ್ಲಿ. ಕಲಬುರಗಿ ಜಿಲ್ಲೆಯಲ್ಲಿ ಕ್ಲಬ್ ಇಲ್ಲ, ಅಲ್ಲಿ ಮಾತ್ರ ಕ್ಲಬ್ ನಡೀತೆ. ಯಾಕಂದ್ರೆ ಏನು ಬೇರೆ ದೇಶದಲ್ಲಿದೆ? ನಾನು ಕೇಳಿದ್ದೀನಿ ಮಾಧ್ಯಮದಲ್ಲಿ, ಅದು ಪಾಕಿಸ್ತಾನದಲ್ಲಿದೆ ಅಂತ ಕೇಳಿದ್ದೀನಿ. ಇದಕ್ಕೆ ಉತ್ತರ ಇದೆ ಏನ್ರಿ ಮಂತ್ರಿಗಳಿಗೆ? ತಾವೆಲ್ಲ ಮಾಧ್ಯಮದವ್ರು ಕೇಳಬೇಕಂತ ನಾನು ಹೇಳೋದು ಬಯಸ್ತಾ ಇದ್ದೀನಿ. ಇನ್ನು ಮುಂದೆ ಅದಕ್ಕಾಗಿಯೇ ನಾವು ಎಲ್ಲ ಗ್ರಾಮಗಳಿಗೆ ಪ್ರವಾಸ ಮಾಡ್ತಾ ಇದ್ದೀವಿ. ಇವತ್ತಿನ ಸೊಲೆಪೇಟೆಯಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರತಿ ಗ್ರಾಮಗಳಲ್ಲಿ ವಿಶೇಷವಾಗಿ ನಮ್ಮ ಯುವಕರಿಗೆ, ಇವತ್ತು ಯುವಕರಿಗೆ ಏನು ಅನ್ಯಾಯ ಆಗ್ತಾ ಇದೆ, ಎಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ. ಇವತ್ತು ಸಂಪೂರ್ಣ ಇವತ್ತು ಬೆಳೆ ಹಾನಿಯಾಗಿ ಇವತ್ತು ರೈತರು ಕೂಡ ಇವತ್ತು ಪೂರ ತತ್ತರಿಸಿ ಹೋಗಿದ್ದಾರೆ. ಅನಿವೃಷ್ಟರಿಂದ ಅತಿವೃಷ್ಟಿಯಿಂದ ಪೂರ ತತ್ತರಿಸಿ ಹೋಗಿದ್ದಾರೆ. ಸರ್ಕಾರ ವತಿಯಿಂದ ವಿಶೇಷ ಪ್ಯಾಕೇಜ್ ಏನು ಘೋಷಣೆ ಮಾಡಿದ್ರಿ? ಮಾತೆತ್ತಿದ್ರೆ ಕಲ್ಯಾಣ ಕರ್ನಾಟಕ 5,000 ಕೋಟಿ ಕೊಟ್ಟಿದ್ದೀವಿ. ಯಾರಿಗೆ ಕೊಟ್ಟಿದ್ರಿ? MLAಗಳು ತಿನ್ಲಕ್ಕೆ ಕೊಟ್ಟಿದ್ದಾರೆ ಇವರು ಅಷ್ಟೇ, ಬೇರೆಯವ್ರಿಗೆ ಯಾರಿಗಿಲ್ಲ. ಯಾವುದೇ ರೀತಿಯಿಂದ ಇದ್ದಂಥ ಒಂದು ಇಂಡಸ್ಟ್ರಿ IT BT minister 2 ಸಲ ಉಸ್ತುವಾರಿ ಮಂತ್ರಿಗಳು, ಒಂದು IT BT park ಇಲ್ಲ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ. ಯಾವ ಇದ್ದಂಥ ಸರ್ಕಾರಿ ಕಾರ್ಖಾನೆಗಳು ಮೂರು ಮತಕ್ಷೇತ್ರದಲ್ಲಿ ಕಾರ್ಖಾನೆಗಳಿದ್ದು, ಕಲಬುರಗಿಯಲ್ಲಿ MS mill ಅಂತಿತ್ತು, ಅದು ಬಂದಾಗಿದೆ. ಇವತ್ತು ಶಾಬಾದಲ್ಲಿ ನಮ್ಮ ಸರ್ಕಾರಿ ಕಾರ್ಖಾನೆಗಳು ಅವು ಬಂದಾಗಿದೆ. ಇವತ್ತು CCI Kurukunta ನಮ್ಮ ಸೇಡಂ ವ್ಯಾಪ್ತಿಯಲ್ಲಿ ಬರುವಂಥ ಸರ್ಕಾರಿ ಕಾರ್ಖಾನೆಗಳು ಎಲ್ಲ ಮುಚ್ಚಳ ಆಗಿದೆ. ಮತ್ತು ಸರ್ಕಾರಿ ಕಾರ್ಖಾನೆಗಳು ಮುಚ್ಚಳ ಆದರೆ ಇವತ್ತು ರಾಜ್ಯದಿಂದ ಯುವಕರಿಗೆ, ಸ್ಥಳೀಯ ಯುವಕರಿಗೆ ಎಲ್ಲಿಂದ ಉದ್ಯೋಗ ಸಿಗ್ತದೆ? ಈ ಪ್ರೈವೇಟ್ ಕಂಪ್ನಿಗಳಿಗೆ ಅವರೆಲ್ಲ ಸಪೋರ್ಟ್ ಇದೆ, ಅವ್ರು ಮಾತ್ರ ಎಲ್ಲ ಬಿಹಾರ, UP, Andhra Pradesh, ಬೇರೆ ಬೇರೆ ರಾಜ್ಯಗಳಿಂದ ಜನರಿಗೆ ಅವರು ಅವಕಾಶ ಕೊಡ್ತಾರೆ. ಇಲ್ಲಿ ನಮ್ಮಲ್ಲಿ ಕಲ್ತಂಥ ಯುವಕರಿಗೆ ಎಲ್ಲೇ ಒಂದು ಜಾಬ್ ಕೂಡ ಇಲ್ಲ. ಇವತ್ತು ಅದಕ್ಕಾಗಿಯೇ ನಾನು ಪತ್ರಿಕಾಗೋಷ್ಠಿ ಮಾಡ್ತಿದ್ದೀನಿ. ನಾನು ಕೂಡ ಇವತ್ತು ಒಂದು ದೊಡ್ಡ ಕಂಪ್ನಿ ಜೊತೆ ಟೈಅಪ್ ಮಾಡಿ ನನ್ನ ಕೈಲಾದಷ್ಟು ಪ್ರಾಮಾಣಿಕ ಒಂದು ಟೀಮ್ ಏನಿದೆ ಒಂದು ಕಂಪ್ನಿಗೆ ರಿಜಿಸ್ಟ್ರೇಷನ್ ಮಾಡಿ ಅವ್ರ ಜೊತೆ ಟೈಅಪ್ ಆಗಿ ಸತತವಾಗಿ 3 ವರ್ಷ ನಮ್ಮ ಜೊತೆನೇ ಇರ್ತಾರೆ ಜಾಬ್ ಹಚ್ಚಂತ ಜನ. ಆ ಒಂದು ಕೆಲಸನೂ ಕೂಡ ನಾನು ಮತ್ತೆ ಮಾಡ್ತಾ ಇದ್ದೀನಿ. ಪ್ರತಿ ಹಳ್ಳಿ ಹಳ್ಳಿಗೆ, ಪ್ರತಿ ಮನೆ ಮನೆಗೆ ನಮ್ಮ ಎಲ್ಲ ಯುವಕರನ್ನ ಯಾರ್ಯಾರು ವಿದ್ಯಾವಂತರಿದ್ದಾರೆ, ಯಾವ ವಿದ್ಯಾವಂತರಿದ್ದಾರೆ ಅವರೆಲ್ಲ ಪಟ್ಟಿ ಮಾಡಿ ಅವ್ರಿಗೆ ಇಲ್ಲೇ ಅವರವರ ಹಳ್ಳಿಗಳಲ್ಲೇ ಟ್ರೈನಿಂಗ್ ಸೆಂಟ್ರನ್ನು ಕೊಟ್ಟು ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಮುಂಬರೋ ದಿನಗಳಲ್ಲಿ ಎಲ್ಲಾದರೂ ಒಳ್ಳೆ ಕಡೆ ಒಂದು ಕಡೆ ಅವ್ರಿಗೆ ಉದ್ಯೋಗ ಕೊಡಿಸಿ ನಮ್ಮ ಕೈಲಾದಷ್ಟು ಸಹಾಯ ನಾನು ಮಾಡ್ಬೇಕಂತೇಳಿ ಇದೊಂದು ಹೆಜ್ಜೆ ಇವತ್ತಿನಿಂದ ಈ 1ನೇ ತಾರೀಕಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಈಗಾಗಲೇ ಅವರು ಬಂದಿದ್ದಾರೆ, ಪುಣಾದಿಂದ ಟೀಮ್ ಬಂದಿದೆ. ಮತ್ತು ಅದಷ್ಟೇ ಅಲ್ಲ, ಇವತ್ತು ವೈದ್ಯಕೀಯ ಶಿಕ್ಷಣ ಮಂತ್ರಿಗಳಾದಮೇಲೆ ಪಾಪ ಏನೋ ಗೆದ್ದ ಮೇಲೆ ಎಲ್ಲಾದರೂ ಒಂದು ಎಲ್ಲ ಒಂದು ZP head ಕ್ವಾರ್ಟರ್ಗಳಲ್ಲಿ ಒಂದೊಂದು ಆಂಬುಲೆನ್ಸ್ ಬಿಡ್ತಾರೆ ಅಂತೇಳಿ ನಿರೀಕ್ಷೆ ಇತ್ತು.
ನಾನು ನೋಡಿದ್ರಿ ನೀವು ಕೋವಿಡಿಂದ ಸಂಪೂರ್ಣ ಚುನಾವಣೆ ಮುಗಿದ ಮೇಲೂ ಕೂಡ ಎಲ್ಲಿವರೆಗೆ ನನಗೆ ಸರ್ಕಾರ ನೋಟಿಸ್ ಬಂದಿಲ್ಲ ಅಲ್ಲಿವರೆಗೆ ನಾನು ಸ್ವತಃ ಆ್ಯಂಬುಲೆನ್ಸ್, 2 ಆ್ಯಂಬುಲೆನ್ಸನ್ನು ಮೇಂಟೈನ್ ಮಾಡಿದ್ದು ಸಂಪೂರ್ಣ ಸೇಡಂ ತಾಲೂಕು ನೋಡಿದೆ. ಈಗ ಮತ್ತೆ ನಾನು ಇನ್ನೂ ಒಂದು ಕೇವಲ ಒಂದು 10 ದಿನದಲ್ಲಿ ಮತ್ತೆ ಆ್ಯಂಬುಲೆನ್ಸ್ ಸರ್ವಿಸನ್ನು ಪ್ರಾರಂಭ ಮಾಡಲು ನಿರ್ಧಾರ ಮಾಡಿದ್ದೀನಿ. ಯಾಕಂದ್ರೆ ವೈದ್ಯಕೀಯ ಶಿಕ್ಷಣ ಮಂತ್ರಿಗಳು ಮಾಡಲಾರ್ದಂಥ ಕೆಲಸ ಇವತ್ತು ನಮ್ಮ ಕೈಲಿ ಆದಟ್ಟು ನಾವು ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ಬೇಕಂತ ನಿರ್ಣಯವನ್ನು ಮಾಡಿದ್ದೀವಿ. ಅದನ್ನು ಕೂಡ ಇವತ್ತಿನ ದಿನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಯಾಗಿ ಇವತ್ತು ಹೆಲ್ತ್ ಕ್ಯಾಂಪ್ಗಳು ಭಾಳ ನೆಸೆಸಿಟಿ ಇದೆ. ನೋಡ್ತಾ ಇದ್ದೀವಿ, ಭಾಳ ಜನ ಇವತ್ತು ಹಾರ್ಟ್ ಡಿಸೀಸಿಂದ ಸಾಯ್ತಾ ಇದ್ದಾರೆ. ಈ ಸಿಮೆಂಟ್ ಕಾರ್ಖಾನೆಗಳ ಧೂಳು ತಿಂದು ಇವತ್ತು ಜನರು ಸಂಕಷ್ಟದಲ್ಲಿದ್ದಾರೆ. ನೀವೇ ನೋಡ್ತಾ ಇದ್ದೀರಿ, ಹೈಯೆಸ್ಟ್ ಬ್ರಾಂಕ್ಯಾಟಿಕ್ ಡಿಸೀಸ್ ಎಲ್ಲಿದೆ ಕಲಬುರಗಿ ಜಿಲ್ಲೆ ಅಂದ್ರೆ ಅದು ಸೇಡಂ ತಾಲೂಕು ಅಂತ ಮೊದಲೇ ಬರುತ್ತೆ. ಅದು ನನ್ನ ರಿಪೋರ್ಟ್ ಅಲ್ಲ, ಸರ್ಕಾರಿಯ ಒಂದು ರಿಪೋರ್ಟ್ ಇದೆ. ಈ ವರದಿ ಪ್ರಕಾರ ಇವತ್ತು ನೋಡ್ತಾ ಇದ್ರಿ, ಈ ಕಮಲಾವತಿ ನದಿ, ಕಾಗಿನ ನದಿ ಮತ್ತು ಭೀಮಾ ನದಿ, ಇವೆಲ್ಲ ನದಿಗಳ ರಿಪೋರ್ಟನ್ನು ನೀವೇ ನಿಮ್ಮ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಂದಿದೆ. ಏನು ಟೆಸ್ಟ್ ಮಾಡಿ ರಿಪೋರ್ಟ್ ಮಾಡಿದಾಗ ಸಿ ಮತ್ತು ಡಿ ರಿಪೋರ್ಟ್ ಬರ್ತಾ ಇದೆ. ವಾಟರ್ ರಿಪೋರ್ಟ್ ಸಿ ಮತ್ತು ಡಿ ರಿಪೋರ್ಟ್ ಬಂದ್ರೆ ಅದು ದನ ಕರುಗಳಿಗೆಲ್ಲ ಹೊಲಕ್ಕೂ ನಡೆಯೋದಿಲ್ಲ ಆ ನೀರು. ಅಂತ ರಿಪೋರ್ಟ್ ಬಂದಂಥ ನೀರು ಇವತ್ತು ನಾವು ಇದ್ದಂಥವ್ರು ಕುಡಿತಾ ಇದ್ದೀವಿ. ಯಾ ನ್ಯಾಯ ರೀ? ನೀವು ಎದಕ್ಕೆ ನೀವು ಮಂತ್ರಿ ಆಗಿದ್ರಿ? ವೈದ್ಯಕೀಯ ಶಿಕ್ಷಣ ಮಂತ್ರಿ ಇದ್ದೀರಲ್ರಿ ನೀವು, ಒಬ್ಬ ಡಾಕ್ಟರ್ ಆಗಿ ಯಾವ ಥರ ಜನರಿಗೆ ನೋಡ್ಕೊತಾ ಇದ್ದೀರಿ ಎಂಬುದು ಇದ್ರ ಬಗ್ಗೆ ಉತ್ತರ ಇದೆನಾ? ಇದಕ್ಕೆ ನಾನು ನಿಮಗೆ ಜನರು ಆಸೆ ತಂದಿದ್ದಾರೆ. ಇವೆಲ್ಲ ಪ್ರಶ್ನೆಗಳು ಮಾಧ್ಯಮದವ್ರು ದಯಮಾಡಿ ಅವ್ರು ಬಂದಂಥ ಸಮಯದಲ್ಲಿ ಕೇಳಬೇಕು. ಇವತ್ತೆಲ್ಲ ಫ್ಯಾಕ್ಟ್ರಿದವರು ಅವರು ಸಿಮೆಂಟ್ ಪಾಯ್ಸನಸ್ ಗ್ಯಾಸ್ ನೀರಿಗೆ ಬಿಡ್ತಾರೆ. ಇಲ್ಲೇ ನಮ್ಮ ಗಡಿಕೇಶ್ವರ ಭಾಗದಲ್ಲಿ, ನಮ್ಮ ಛತ್ರಸಾಲ ಭಾಗದಲ್ಲಿ ಏನು ಫ್ಯಾಕ್ಟ್ರಿ ಇದೆ, ಅಲ್ಲಿ ದನ ಕರುಗಳು ತೀರ್ಕೊಂಡಿದ್ದು ತಮಗೆ ರೆಕಾರ್ಡ್ ಇದೆ. ಅಲ್ಲೆಲ್ಲ ನೀವು ಮ್ಯಾನೇಜ್ ಮಾಡಿ ಅವ್ರು ದುಡ್ಡು ಕೊಟ್ಟು ಪ್ಯಾಕ್ ಮಾಡ್ತಾರೆ. ಅಂದ್ರೆ ವಿಷ ಕೊಡು ಸಾಯ್ಬೇಕ ಜನ. ಸಿ ಮತ್ತು ಡಿ ರಿಪೋರ್ಟ್ ಬರ್ತಾ ಇದೆ, ನಿಮ್ಮ ಮಾಧ್ಯಮದ ಪೇಪರಲ್ಲಿ ಬಂದ್ರೆ ಕೂಡ ನಿರ್ಲಕ್ಷ್ಯತೆ ಇದೆ. ಪೊಲ್ಯೂಷನ್ ಬೋರ್ಡ್ದವ್ರು ಏನ್ ಮಾಡ್ತಾ ಇದ್ದಾರೆ? ರಾಜಕೀಯ ಮಾಡಿ ಇಲ್ಲಿ ಇವ್ರ ಕಾರ್ಖಾನೆ ಯಾರು ಯಾತಾಳ್ ಸಾಹೇಬ್ರ ಕಾರ್ಖಾನೆ ಬಂದ್ ಮಾಡೋದು, ಅದಕ್ಕಿಂತ ವರ್ಸ್ಟ್ ಪೊಲ್ಯೂಷನ್ ಮಾಡೋದು ಸಿಮೆಂಟ್ ಕಾರ್ಖಾನೆಗಳಿವೆ. ಸೇಡಂ ಪಟ್ಟಣ ಇವತ್ತು 5-6 ಸಿಮೆಂಟ್ ದೊಡ್ಡ ದೊಡ್ಡ ಕಾರ್ಖಾನೆಗಳು. ನೀವು ನೋಡಿ, ಬೆಳಗಿನ ಜಾವ ಎಲ್ಲಿ ಹೋದ್ರು ಎಲ್ಲ ಗಾಡಿಗಳ ಮೇಲೆ ಅವ್ರ ಛತ್ ಮೇಲೆ ಇಷ್ಟಿಷ್ಟು ಸಿಮೆಂಟ್ ಅನ್ನ ಬೀಳುತ್ತದೆ. ರಾತ್ರಿ ಟೈಮಲ್ಲಿ ಅವ್ರು ಓಪನ್ ಆಗಿ ಅವ್ರದ್ದು ಪೊಲ್ಯೂಷನ್ ಕರೆಕ್ಟ್ ಕಂಟ್ರೋಲ್ ಮಾಡೋದು ಬಿಟ್ಬಿಡ್ತಾರೆ. ಅದಕ್ಕೆ ಮಾನಿಟರಿಂಗ್ ಮಾಡೋರು ಯಾರು? ಈ ಥರ ಇದೇ ಮುಂದುವರೆದ್ರೆ ಜನರ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟು ಹೋಗ್ತದೆ. ಎಲ್ಲ ಸಾವಿಗೆ ಇವರೇ ಸರ್ಕಾರದವರೇ ಜವಾಬ್ದಾರಿ ಆಗ್ತಾರಂತ ನಾನು ಹೇಳೋದು ಬಯಸ್ತಾ ಇದ್ದೀನಿ. ಹೆಚ್ಚಿನ ಹಾರ್ಟ್ ಅಟ್ಯಾಕ್ಸ್ಗಳು ಆಗ್ತಾ ಇರೋದು ಈ ಭಾಗದಲ್ಲಿ. ಅದಷ್ಟೇ ಅಲ್ಲ, ಇವತ್ತು ನಾನು ಹೇಳ್ಬೇಕಂದ್ರೆ ಇವತ್ತು ರೋಡ್ಗಳ ಪರಿಸ್ಥಿತಿ ಏನಾಗಿದೆ, ಅಲ್ಲಿ ಕೂಡ ಒಂದು 4 ಲೈನ್ ರೋಡ್ ಇಲ್ಲ. ಇವತ್ತು ನೋಡ್ತಾ ಇದ್ರೆ ಸೇಡಂನಿಂದ ಕಲಬುರಗಿ ಹೋಗ್ಬೇಕಂದ್ರೆ ಎಷ್ಟು ಆಕ್ಸಿಡೆಂಟ್ ಆಗ್ತದೆ, ತಾವು ಮಾಧ್ಯಮದವರೇ ಹೇಳ್ತೀರಿ, ಎಷ್ಟೊಂದು ಆಕ್ಸಿಡೆಂಟ್ ಆಗ್ತಾ ಇದೆ. ಯಾಕ್ರಿ ಇವತ್ತು ಹೈಯೆಸ್ಟ್ ಆದಾಯ ಕೊಡ್ತಾ ಇದ್ದೀವಿ ಈ ಕ್ಷೇತ್ರದಿಂದ, ಒಂದು 4 ಲೈನ್ ರೋಡ್ ಮಾಡೋಕ್ಕಾಗಲ್ಲ ನಿಮಗೆ, ನಿಮ್ಮ ಯೋಗ್ಯತೆಗೆ ಎದಕ್ಕೆ ಬೇಕು ಕಲ್ಯಾಣ ಕರ್ನಾಟಕ ಬೋರ್ಡ್ ನಮಗೆ? ಆರ್ಟಿಕಲ್ 371J implement ಮಾಡಿದೀವಿ ಅಂತ ಹೇಳ್ತೀರಿ. 80% ನೀವು ಲಾಗು ಈ ಪ್ರೈವೇಟ್ ಕಾರ್ಖಾನೆಗಳಿಗೆ ಯಾಕೆ ಮಾಡಲ್ಲ? ಮಾಡಿ ಪ್ರೈವೇಟ್ ಕಾರ್ಖಾನೆಗಳಿಗೆ 80% ಲಾಗು.
ಹೌದಾ ಇಲ್ಲ? 80% ನೀವು ಬರೀ ಬೇರೆ ಕಡೆ ಯಾಕೆ ಮಾಡ್ತೀರಿ? ಪ್ರೈವೇಟ್ ಕಾರ್ಖಾನೆಗಳು ಸಾವಿರಾರು ಕೋಟಿ ಇವತ್ತು ಕೊಂಡ್ಕೊಂಡು ನಮ್ಮ ರೈತರ ಭೂಮಿಯನ್ನು ಕಳ್ಕೊಂಡು ಇವತ್ತು ಪಾಪ ರೈತರು ಕಂಗಾಲಾಗಿದ್ದಾರೆ. ಅವ್ರ ಮಕ್ಕಳು ಬೇರೆ ಬೇರೆ ಕಡೆ ಹೋಗಿ ಕೆಲಸ ಮಾಡ್ತಾರೆ. ನೀವು ಕಳ್ಕೊಂಡಂಥ ಭೂಮಿ ಕಳ್ಕೊಂಡಂಥವ್ರಿಗೆ ಉದ್ಯೋಗ ಕೊಡಲ್ಲ. ಈ ಪರಿಸ್ಥಿತಿಗೆ ಇವತ್ತು ನೀವು ತಂದಿಟ್ಟಿದ್ದೀರಿ ಅಂತಂದ್ಮೇಲೆ ನಿಮಗೆ ಆವಾಜಕ್ಕೆ ನಾವು ಸುಮ್ಮನಿದ್ದೀವಿ. 2.5 ವರ್ಷ ನೋಡೋಣ ಇವ್ರು ಏನು ಡೆವಲಪ್ಮೆಂಟ್ ಮಾಡ್ತಾರೆ, ನಾನು ಸುಮ್ಮನಿದ್ದೆ. ನೋಡೋಣ, ಅಡ್ಡೆ ಆಗಬಾರ್ದು, 2.5 ವರ್ಷ ನೋಡೋಣ. ಇನ್ನೇನು ಪರೀಕ್ಷೆ ಮಾಡ್ಬೇಕ್ರಿ ಇವರಿಗೆ? ಇವ್ರೇನು ಫಸ್ಟ್ ಟೈಮ್ ಮಂತ್ರಿ ಆಗಿದಾರ? 2 ಸಲ ಮಂತ್ರಿ, 4 ಸಲ ಶಾಸಕರು. ನಾಚಿಕೆ ಆಗ್ಬೇಕು ಇವ್ರ ಜನ್ಮಕ್ಕೆ. ಇವ್ರಿಗೆ ಎದಕ್ಕಾಗಬೇಕು? ನೀವು ಜನರ ಮಧ್ಯದಲ್ಲಿ ಬರೋಕೆ ನಿಮ್ಗೆ ಆಗಲ್ಲ ಅಂದ್ರೆ ತೋರಿಸಿ. ನೀವೇನು ಘನ ಕಾರ್ಯ ಮಾಡಿದಿರಿ? ಚೆಕ್ ಡ್ಯಾಮ್ ಮಾಡಿದೀವಿ ಅಂತ ಹೇಳಿದ್ರು. ನಾನು ಚೆಕ್ ಡ್ಯಾಮ್ಗಳು ಮಾಡಿದ್ದೀನಿ, ನೀರಿನ ವ್ಯವಸ್ಥೆ ಮಾಡಿದ್ದೀನಿ. ಎಷ್ಟು ಸದ್ಬಳಕೆ ಆಗಿದೆ ನೀರು? ಯಾವ ಕಾವಲೆ ಮುಖಾಂತರ ಯಾವ ಹೊಲಗಳಿಗೆ ಹೋಗಿದೆ? ಎಷ್ಟೊಂದು ಜನ ಕಬ್ಬು ಬೆಳೆಗಾರರು ಇದ್ದಾರೆ ಇಲ್ಲಿ. ಬರೇ ತೊಗರಿ, ಹೆಸರು, ಉದ್ದು. ಯಾಕಂದ್ರೆ ಆ ನೀರು ಫ್ಯಾಕ್ಟ್ರಿಗಳಿಗೆ ಮಾತ್ರ ಬಳಕೆ ಆಗ್ತದೆ. ನಾನು ಭಾಳ ಮೊದಲು ಹೇಳಿದ್ದೀನಿ, ಎಲೆಕ್ಷನಲ್ಲೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಈಗ ಲಿಫ್ಟ್ ಇರಿಗೇಷನ್ ಮುಖಾಂತರ ಮೊನ್ನೆ CM ಅವ್ರ ಕೈಲಿ ಉದ್ಘಾಟನೆ ಮಾಡಿದ್ರು. ಅದನ್ನು ಕೂಡ ಹಿಂದೆ ರಾಜ್ಕುಮಾರ್ ಪಾಟೀಲ್ ಅವ್ರ ಸರ್ಕಾರದಲ್ಲಿ ಆಗಿದ್ದ ಕೆಲಸ ಅದು. ನೀವೇನು ಮಾಡಿದ್ರಿ ಸ್ವಾಮಿ? ನಿಮ್ಮ ಕೈಲೇ ಇವತ್ತು 4 ಸಲ ಗೆದ್ದಿದ್ರೆ 2 ಸಲ ಈ ಕ್ಷೇತ್ರದ ಜನ ನಿಮ್ಮ ಸಚಿವರು ಮಾಡಿದ್ದಾರೆ. ಅವ್ರಿಗೆ ಕೊಟ್ಟಂಥ ಕೊಡುಗೆ ಏನಿದೆ? ವೈದ್ಯಕೀಯ ಶಿಕ್ಷಣ ಮಂತ್ರಿಗಳಾಗ ಒಂದಾದ್ರೂ ಮೆಡಿಕಲ್ ಕಾಲೇಜ್ ಮಾಡಿದಿರಾ ಇಲ್ಲಿ? ಹೇಳಿ, ಅವ್ರ ಖಾತಾನೆ ಮಾತಾಡೋಣ, ಬೇರೆದು ಬೇಡ. ಈಗ ನರ್ಸಿಂಗ್ ಕಾಲೇಜ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅನ್ನೋದು ಸುಮ್ಮನೆ ಮೂಗಿಗೆ ತುಪ್ಪ ಹಚ್ಚಂತ ಕೆಲಸ ಮಾಡೋದು, ಎಲೆಕ್ಷನಲ್ಲಿ ದ್ವೇಷ ರಾಜಕೀಯ ಮಾಡೋದು. ಅವ್ರ ಗ್ರಾಮದಲ್ಲೇ ನೋಡಿದ್ರಲ್ಲ ಹೊಡೆದಾಟಿದ್ದು ಎಲ್ಲ, ನಾನೆಲ್ಲ ಮಾಧ್ಯಮದಲ್ಲಿ ಹೇಳಿದ್ದು ನೋಡಿದ್ದೀನಿ. ಸ್ವತಃ ಅವ್ರ ಹುಡುಗಿ ಗ್ರಾಮ ಹೋಗಿ ನೋಡಿ, ಈಗೆಲ್ಲ ಹುಡುಗರಲ್ಲಿ.